ರಾಜ್ಯ ದಿನಗೂಲಿ ಸಕ್ರಮಗೊಂಡ ಕ್ಷೇಮಾಭಿವೃದ್ಧಿ ನೌಕರರ ಸಭೆ ಇವತ್ತು ರಾಜ್ಯ ಮಟ್ಟ ಸಭೆ ಕರೆದಿದ್ದೀವಿ. ಸಭೆಯ ಉದ್ದೇಶ ಇಷ್ಟೇ, ಕ್ಷೇಮಾಭಿವೃದ್ಧಿ ಅಧಿನಿಯಮ ಎರಡು ಸಾವಿರದ ಹನ್ನೆರಡರ ಶಾಸನದ ಪ್ರಕಾರ ಸರ್ಕಾರ ಏನು ಹದಿನೈದು ಎರಡು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಸೂಚನೆ ಹೊರಡಿಸಿದೆ. ಅಧಿಸೂಚನೆಯ ನಂತರದಲ್ಲಿ ನೌಕರರಿಗೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರಿ ಆದೇಶ ಆಗಿದೆ. ಸರ್ಕಾರಿ ಆದೇಶ ಮಾಡಿದಾಗ ಹಲವಾರು ಲೋಪದೋಷಗಳು ಆ ಆದೇಶದಲ್ಲಿ ಬಂದಿದ್ವು. ನಾವು ಅದನ್ನು ಹಂತ ಹಂತವಾಗಿ ಈಗಾಗಲೇ ಎರಡು ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಮುಖ್ಯವಾಗಿ hundred percent H R A D A ಕೊಡಬೇಕಾಗಿದ್ದನ್ನು ninety percent ಮಾಡಿದ್ದಾರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎಪ್ಪತ್ತೈದರಿಂದ ತೊಂಬತ್ತಾಗಿದೆ. ಈ ಉಪಧನ ಜಾರಿ ಸೌಲಭ್ಯಕ್ಕೆ ಇವ್ರು ಏನು ಮಾಡಿದರು ಅಂದರೆ ಅಧಿಸೂಚನೆ ಹೊರಡಿಸಿದ ದಿನಾಂಕದಿಂದ ನೌಕರರಿಗೆ ಸೌಲಭ್ಯ ಅಂತ ಹೇಳಿತು. ಆವಾಗ ಏನಾಗ್ತಿತ್ತು ಅಂದರೆ ಯಾವುದೇ ನೌಕರರಿಗೆ ಸೇವಾ ಅವಧಿ ಹದಿನೈದರಿಂದ ಇಪ್ಪತ್ತು ವರ್ಷಗಳು ಕಳೆದು ಹೋಗ್ತಾಯಿತ್ತು. ಅದನ್ನು ನಾವು ಸರ್ಕಾರಕ್ಕೆ ಮನವಿ ಮಾಡಿ ಈ ರೀತಿ ಉಪಧನ ಕಾಯ್ದೆ ನೈನ್ಟೀನ್ ಸೆವೆಂಟಿ ಟು ಬಿ ಪ್ರಕಾರ ಉಪಧನ ದಿನಗೂಲಿ ಸೇವೆಯನ್ನು ತಗೋಬೇಕು ಅಂತ ಹೇಳಿದ್ರಿಂದ ಅದು ಒಂದು ಕೂಡ ತಿದ್ದುಪಡಿಯಾಗಿದೆ. ಅದರ ನಂತರದಲ್ಲಿ ಈಗಾಗಲೇ ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಗೆ ಒಟ್ಟು ಏಳುವರೆ ಸಾವಿರ ಜನ ನೌಕರರು ನಿವೃತ್ತಿಯಾಗಿದ್ದಾರೆ. ಇದರಲ್ಲಿ ಹೆಚ್ಚಿನ ನೌಕರರು ಏಳನೇ ವೇತನ ಶಿಫಾರಸ್ಸಿಗಿಂತ ಮುಂಚೆನೇ ಒಂದು ಆರು ಸಾವಿರ ಜನ ನಿವೃತ್ತಿಯಾಗಿದ್ದಾರೆ. ಭಾಳ ಕಡಿಮೆ ಬೆನಿಫಿಟ್ ಸಿಕ್ಕಿದೆ ಅವ್ರಿಗೆ. ಯಾವುದೇ ಸೌಲಭ್ಯ ಕೊಟ್ಟರೂ ಕೂಡ ಇವತ್ತು ಅಧಿನಿಯಮ ಶಾಸನದಲ್ಲಿ ಇರ್ತಕ್ಕಂತಹ ಶೇಕಡ ಹಂಡ್ರೆಡ್ ಪರ್ಸೆಂಟು ಪರಿಹಾರ ಕೊಟ್ಟಿಲ್ಲ. ಅದರಲ್ಲಿ ಮುಖ್ಯವಾಗಿ ನಿವೃತ್ತ ನೌಕರಿಗೆ ಪಿಂಚಣಿ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಬೇಡಿಕೆ. ಇವತ್ತು ಸಭೆಯ ಉದ್ದೇಶ ಅಷ್ಟೇ. ಬರುವ ಬೆಳಗಾವಿ ಅಧಿವೇಶನ ಏನೀಗ ಒಂಬತ್ತರಿಂದ ನಡೀತಾ ಇದೆ, ಹತ್ತೊಂಬತ್ತರ ತನಕ ಅಧಿವೇಶನ ಇದೆ. ಈ ಅಧಿವೇಶನ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಇಲಾಖೆಗಳ ಎಲ್ಲ ಜಿಲ್ಲೆಯ ನೌಕರರು ಸರ್ಕಾರಕ್ಕೆ ಒಂದು ಮನವಿ ಕೊಡಬೇಕು. ಕ್ಷೇಮಾಭಿವೃದ್ಧಿ ಅಧಿಸೂಚಿತ ನೌಕರರಿಗೆ ಸರ್ಕಾರ ಬಾಕಿ ಮಾಡಿರ್ತಕ್ಕಂಥ ಹದಿನೈದು ಎರಡು ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೆರಡು ನಾಲ್ಕು ಹದಿನಾಲ್ಕರ ತನಕ ಒಂದು ವರ್ಷದ ವ್ಯತ್ಯಾಸ ಕೊಡಲಿಲ್ಲ. ಹತ್ತು ವರ್ಷ ಹನ್ನೆರಡು ವರ್ಷ ಆಗಿದೆ, ಇವತ್ತಿಗೂ ಬಾಕಿಯಾಗಿದೆ. ಸರ್ಕಾರಿ ನೌಕರರಿಗೆ ಸಮಾನವಾದಂಥ ವೇತನ ಭತ್ಯೆಯನ್ನು ಕೊಡಬೇಕು, ಕಾಲ ಕಾಲಕ್ಕೆ ಪರಿಷ್ಕರಣೆ ಆಗಬೇಕು ಅಂತ ಇತ್ತು. ಅದನ್ನು ಕೂಡ ನಮ್ಮ ಕ್ಷೇಮಾಭಿವೃದ್ಧಿ ನೌಕರರಿಗೆ ಹದಿನೇಳು ಪರ್ಸೆಂಟು ಕಡಿತ ಮಾಡಿದ್ದಾರೆ. ಅದನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ತಿಂಗಳಿಂದ ಜಾರಿ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಹದಿನೇಳು ತಿಂಗಳು I R ನಮಗೆ ಲಾಸ್ ಆಗಿದೆ. ಮತ್ತು ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ಈ ಕ್ಷೇಮಾಭಿವೃದ್ಧಿಯ ಅಧಿನಿಯಮದಲ್ಲಿ ಇರೋ ರೀತಿಲಿ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿಲ್ಲದೆ ಇರೋದ್ರಿಂದ ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ನಾವು ಕೇಳ್ತಾ ಇರೋದಿಷ್ಟೇ, ಕ್ಷೇಮಾಭಿವೃದ್ಧಿ ಅಧಿಸೂಚಿತ ನೌಕರರಿಗೆ ಪೂರ್ಣ ಪ್ರಮಾಣ. ನಾವೇನು ಇವ್ರಿಗೆ ಇಂಕ್ರಿಮೆಂಟ್ ಕೊಡಿ, ಪ್ರಮೋಷನ್ ಕೊಡಿ, ಅಥವಾ ಅವ್ರಿಗೆ ಮತ್ತೊಂದು ಕಡೆ ಟ್ರಾನ್ಸ್ಫರ್ ಕೊಡಿ, ಏನೂ ಕೇಳ್ತಾ ಇಲ್ಲ. ಅಧಿನಿಯಮ ಶಾಸನ ಎರಡು ಸಾವಿರದ ಹನ್ನೆರಡು ಏನಿದೆ ಅದರಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ಪೂರ್ಣ ಪ್ರಮಾಣದಲ್ಲಿ ಬರಬೇಕು. ನಿವೃತ್ತ ನೌಕರರಿಗೆ ಪಿಂಚಣಿ ಜಾರಿ ಆಗಬೇಕು, ಒಂದು ಆರೋಗ್ಯ ವಿಮೆ ಸೌಲಭ್ಯ ಕೂಡ ಬರಬೇಕು ಅನ್ನೋದು ನಮ್ಮ ಒಕ್ಕೂರಿನ ಒಂದು ಬೇಡಿಕೆಯಾಗಿದೆ. ಈ ಬೇಡಿಕೆ ಅಕಸ್ಮಾತ್ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ನಮ್ಮನ್ನು ಗಮನಿಸಿಲ್ಲ, ನಮ್ಮ ಹೋರಾಟಕ್ಕೆ ಮನ್ನಣೆ ಸಿಕ್ಕಿಲ್ಲ ಅಂದರೆ ಬರುವ ಫೆಬ್ರವರಿ ತಿಂಗಳಲ್ಲಿ ನಡೆಯುವಂಥ ರಾಜ್ಯ ಬಜೆಟ್ ಅಧಿವೇಶನದ ವೇಳೆ ರಾಜ್ಯಾದ್ಯಂತ ಎಲ್ಲ ನೌಕರರು, ನಿವೃತ್ತ ನೌಕರರು ಹಾಗೂ ಹಾಲಿ ಸೇವೆಯಲ್ಲಿರ್ತಕ್ಕಂಥ ನೌಕರರು ನಾವು ಹೋರಾಟವನ್ನು, ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡಬೇಕಾಗತ್ತೆ. ಅದರ ಜೊತೆಗೆ ಯಾವ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಹತ್ತು ನಾಲ್ಕು ಎರಡು ಸಾವಿರದ ಆರನ್ನು ಕಟ್ ಆಫ್ ಡೇಟ್ ತಗೊಂಡಾಗ ಹತ್ತು ನಾಲ್ಕು ತೊಂಬತ್ತಾರಕ್ಕಿಂತ ಹಿಂದೆ ಸೇವೆಯಲ್ಲಿದ್ದಂಥ ನೌಕರರಿಗೆ ನ್ಯಾಯ ಸಿಕ್ಕಿದೆ. ಅದರಲ್ಲೂ ಕೂಡ ಕೆಲವು ನೌಕರರು ಇನ್ನೂ ಒಂದು ನಾನ್ನೂರು ಐನೂರು ಸಂಖ್ಯೆ ನೌಕರರು ಇವತ್ತು ಕ್ಷೇಮಾಭಿವೃದ್ಧಿ ಅಧಿನಿಯಮ ಸೌಲಭ್ಯಕ್ಕೆ ಒಳಪಟ್ಟಿಲ್ಲ. ಅವರ ಪರಿಸ್ಥಿತಿ ಇವತ್ತು ಅತಂತ್ರ ಆಗಿದೆ. ಒಂದು ಕಡೆ ಹೆಚ್ಚುವರಿ ವೇತನ ಇಲ್ಲ, ಒಂದು ಕಡೆ ಕ್ಷೇಮಾಭಿವೃದ್ಧಿ ಇಲ್ಲ. ಈ ಎಲ್ಲ ನೌಕರರಿಗೆ ನಮಗೆ ನ್ಯಾಯ ಕೊಡಬೇಕು ಅನ್ನೋದು ಇವತ್ತಿನ ಈ ಸಭೆಯ ಉದ್ದೇಶ ಸರ್.
ಸರ್ಕಾರಕ್ಕೆ ಏನಾರ ಮನವಿ ಪತ್ರ ಕೊಟ್ಟಿದ್ದೀರಾ ಸರ್?
ಹೇಳಬೇಕು, ನಮ್ಮ ಬೇಡಿಕೆಗಳು ಏನದಾವೋ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ತಮ್ಮ ಗಮನಕ್ಕೆ ತಂದಿದ್ದಾರೆ. ನಾವು ಅವ್ರು ಹೇಳ್ದಂಗೆ ಎಲ್ಲ ಕಡೆಯೂ ಡಿ ಕೆ ಸಾಹೇಬ್ರಿಗಾಗಿರ್ಬೋದು, ಈ ಕಡೆ ಸಿದ್ದರಾಮ ಸಾಹೇಬ್ರಿಗಾಗಿರ್ಬೋದು, ನಮ್ಮ ಯಾವ್ಯಾವ ಮುಖ್ಯ ಕಚೇರಿ ಕೊಡ್ಬೇಕೆಲ್ಲ ಕೊಟ್ಟಿದ್ದೀವಿ. ನಮ್ಮ ನಮ್ಮ ಮೊದಲನೇ ಬೇಡಿಕೆ ಮಸ್ತ್ ಏನಪ್ಪ ಅಂದರೆ, ಭಾಳ ಕಷ್ಟದಲ್ಲಿ ಕಾಲ ಕಳೀತಾರೆ. ಈ ಸರ್ಕಾರ ಈಗಾಗಲೇ ಹೆಣ್ಣು ಮಕ್ಕಳಿಗೆ ಪಿಂಚಣಿ ಕೊಡ್ತಾಯಿದೆ. ನಾವು ಗೌರ್ಮೆಂಟಲ್ಲಿ ಈಗಾಗಲೇ ಮೂವತ್ತೈದರಿಂದ ನಲವತ್ತು ವರ್ಷ ನಾವು ಕೆಲಸ ಮಾಡಿದ್ದೀವಿ. ದಯಮಾಡಿ ಈ ಪಿಂಚಣಿ ಕೆಲಸ ಒಂದು ನಮಗೆ ಮಾಡಿಕೊಡ್ಬೇಕು ಸರ್ಕಾರ ಅಂತ ನಾವು ಭಾಳ ಸರ್ಕಾರಕ್ಕೆ ನಾವೇನು ಆದೇಶ ಮಾಡ್ತಾಯಿಲ್ಲ, ಬೇಡ್ತದೀವಿ. ಯಾಕಂದರೆ ಮೂವತ್ತು ನಲ್ವತ್ತು ವರ್ಷ ದುಡಿದಿದ್ದೀವಪ್ಪ ಗೌರ್ಮೆಂಟಲ್ಲಿ, ನಮಗೊಂದು ಇದೊಂದು ಪೆನ್ಷನ್ ಕೊಡಿ ಅಂತ ಹೇಳಿ ನಾವು ಕೇಳ್ಕೊತಿದ್ದೀವಿ. ಇದೊಂದು ಕೆಲಸ ನಾವು ಮಾಡಿಕೊಟ್ರೆ ಸಾಕು. ನಮ್ಮ ಇನ್ನು ಮಿಕ್ಕಿದ ವಿಚಾರ ಎಲ್ಲ ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲೇ ನಾವು ಅವ್ರು ಎಲ್ಲಿ ಕರೆದ್ರು, ಎಷ್ಟು ಎಲ್ಲಿವರೆಗೂ ಹೋರಾಟ ಅಂದರೂ ಅಲ್ಲಿವರೆಗೂ ನಾವು ಹಿಂದೆ ತಿರುಗೋ ಲೆಕ್ಕಾಚಾರದಲ್ಲಿ ಇಲ್ಲ. ಭೀಮಾ ನಾಯಕ್, ಶಿಕಾರಿಪುರ.
ಪಿಂಚನ್ ಇಲ್ಲ, ನಲ್ವ ನಲ್ವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಜೋರಾಗಿ ಮಾತಾಡಿ.
ಅದಕ್ಕೋಸ್ಕರ ನಾವು ಪಿಂಚಣಿಗೋಸ್ಕರ ಹೋರಾಟ ಮಾಡಬೇಕಂತ ಪಿಂಚಣಿ ಕೊಡಲೇಬೇಕು ನಮಗೆ. ಇನ್ನು ಎರಡು ವರ್ಷ ಇದೆ, ರಿಟೈರ್ಡ್ ಆಗ್ತಾ ಇದ್ದೀರಿ. ಮನೆಗಳಿಗೆ ಹೋದ್ರೆ ನಮ್ಗೇನು ಸೌಲಭ್ಯನೂ ಇಲ್ಲ, ಮನೆಗಳಲ್ಲೂ ಅನುಕೂಲ ಇರಲ್ಲ. ಇದೇ ನಂಬಿ ನಾವು ಜೀವನ ಮಾಡ್ತಾ ಇರೋದು. ಅದಕ್ಕೋಸ್ಕರ ಪಿಂಚಣಿ ಆದರೂ ಕೊಟ್ಟರೆ ನಮ್ಮ ಜೀವನಕ್ಕಾದ್ರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
ಉಪ ಅಧ್ಯಕ್ಷರಾದಂಥ ಆಂಜನಪ್ಪ ಅವ್ರನ್ನ ಮಾತಾಡೋದು. ಸರ್ಕಾರಕ್ಕೆ ಮೇನ್ ಏನದು ಒಂದೇ ಬೇಡಿಕೆ ನಮಗೆ, ಇಡೀ ನೌಕರ ಸಮುದಾಯ ಅಂದರೆ ಫಿಫ್ಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ರಿಟೈರ್ಡ್ ಆಗಿದ್ದಾರೆ, ಅವರಿಗೆ ಪಿಂಚಣಿ ಇಲ್ಲ. ಐದಾರು ವರ್ಷದಿಂದ ಅವ್ರ ಪಾಪ ಪಿಂಚಣಿ ಇಲ್ಲದೆ ಜೀವನ ಸಾಗಿಸೋದು ಕಷ್ಟ ಆಗ್ತದೆ. ಮೊದಲ ಬಾರಿಗೆ ವಿಧೇಯಕದಲ್ಲಿ ಏನಿದೆ ಅದರ ಪ್ರಕಾರ ಪಿಂಚಣಿ ಜಾರಿಯಾಗಬೇಕು, ಫಸ್ಟ್ ಬೇಡಿಕೆ. ಎರಡನೇ ಬೇಡಿಕೆ ಏನಂದರೆ, ಮತ್ತೆ ನೌಕರ ಇನ್ನು ಸಮುದಾಯ ಇರ್ತದಲ್ಲ ನೌಕರಿಗೆ ಹಂಡ್ರೆಡ್ ಪರ್ಸೆಂಟ್ ಡಿ ಆಗಿ ಎಚ್ ಆರ್ ಎ ಡಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಆಮೇಲೆ ಸರ್ಕಾರಿ ನೌಕರಿಗೆ ಏನು ಸ್ಥಾನಮಾನ ಇದೆ ಅದೆಲ್ಲ ಲಭಿಸಬೇಕು. ಸರ್ಕಾರ ಮುಖ್ಯಮಂತ್ರಿಯವರ ಸರ್ಕಾರ ಮುಖ್ಯಮಂತ್ರಿಯವರು ಈ ಒಂದು ಸರ್ಕಾರದ ಮಟ್ಟದಲ್ಲಿ ಈ ಒಂದು ತಮ್ಮ ಕೋರಿಕೆಗಳನ್ನು ಪರಿಗಣಿಸಿ ಆದಷ್ಟು ಬೇಗನೆ ಈಡೇರಿಸ್ಕೋಬೇಕು ಅಂದ್ಬಿಟ್ಟು ಅವ್ರನ್ನಲ್ಲಿ ಮನವಿ ಮಾಡ್ತೀವಿ.